ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸ್ಥಿತಿಯನ್ನು ತಿಳಿಲಿಕ್ಕೋಸ್ಕರ ನಾನು ಒಂದು ವಿಡಿಯೋ ಹಾಕಿದ್ದೆ. ಸೊ ಈ ಲಿಂಕ್ ಮುಖಾಂತರ ಹೋಗಿ ನಿಮಗೆ ಪೆಂಡಿಂಗ್ ಇದೆಯಾ, ಟ್ಯಾಕ್ಸ್ ಪೇಯರ್ಸ್ ಅಂತ ಶೋ ಆಗ್ತಾ ಇದೆಯಾ, ಎಷ್ಟು ಕಂತಿನ ಹಣ ನೀವು ತೊಗೊಂಡಿದ್ದೀರಾ, ಪುಷ್ ಟು ಡೆಬಿಟ್ ಇದೆಯಾ, ಎವ್ರಿಥಿಂಗ್ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು ಅಂತ. ಬಟ್ ಸಾಕಷ್ಟು ಜನರಿಗೆ ಆ ಲಿಂಕ್ ಓಪನ್ ಆಗ್ತಾ ಇಲ್ಲ, ರಾಂಗ್ ಫೇಕ್ ಅಂತ ಹಾಕಿದ್ರೆ. ಆ್ಯಕ್ಚುಲಿ ನನ್ನ ತಪ್ಪಲ್ಲ, ವೆಬ್ಸೈಟ್ ಏನು ಮಾಹಿತಿ ಕಣಜದಲ್ಲಿ ಒಂದಿಷ್ಟು ಆಲ್ಟ್ರ್ ಮಾಡಿದ್ದಾರೆ. ಹಾಗಾಗಿ ಈಗ ನಿಮಗೆ ಡೈರೆಕ್ಟ್ ಲಿಂಕನ್ನು ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಅನ್ಕೋಬೋದು ಇದಾದರೂ ವರ್ಕ್ ಆಗುತ್ತಾ ಅಂತ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಸಾಟರ್ಡೆ ಮಾರ್ಚ್ ಒಂಬತ್ತನೇ ತಾರೀಕು ಅದನ್ನು ತೋರಿಸ್ಬಿಟ್ಟೆ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದಾರಲ್ವ, ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷ ಇವಾಗ ತಾನೇ ನಿಮ್ಮ ಮುಂದೆನೇ ನಾನೀಗ ಮಾಡ್ತಾ ಇದ್ದೀನಿ. ನೀವು ಕೂಡ ಈ ಥರನೇ ಟೈಪ್ ಮಾಡ್ಕೊಳ್ಳಿ. ಗೂಗಲ್ಗೆ ಹೋಗಿ ಗೃಹಲಕ್ಷ್ಮಿ ಮಾಹಿತಿ ಕಣಜ ಮಾಹಿತಿ ಕಣಜ ಅಂತ ಟೈಪ್ ಮಾಡ್ಕೊಂಬಿಡಿ. ಮೊದಲನೇದಾಗಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಹೋಗಿ. ನಿಮಗೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೇಡ, ಮತ್ತು ಗೃಹಲಕ್ಷ್ಮಿ ಸ್ಟೇಟಸ್ ತಿಳಿಯುವುದು ಬೇಡ, ಡೈರೆಕ್ಟ್ ರೇಷನ್ ಕಾರ್ಡ್ ತೋರಿಸ್ಬಿಡುತ್ತೆ. ಇಲ್ಲಿ ಹೋಗ್ಬಿಟ್ಟು ಓಕೆ, ಈಗ ನೀವಿಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿ ಸಬ್ಮಿಟ್ ಕೊಟ್ಟ ತಕ್ಷಣ ನೋಡಿ ಇಲ್ಲಿ ಅಪ್ರೂವ್ಡ್ ಅಂತ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ಥರನೇ ಬರಬೇಕು. ಇಲ್ಲಿ ಡೀಟೇಲ್ಸ್ ಆಪ್ಷನನ್ನು ಕ್ಲಿಕ್ ಮಾಡಿದ ತಕ್ಷಣ ನೀವು ಎಷ್ಟು ಕಂತಿನ ಹಣ ಇಲ್ಲಿ ತನಕ ತಗೊಂಡಿದ್ದೀರಾ ಅಂತ ತೋರಿಸುತ್ತೆ. ಜೊತೆಗೆ ಆ ಸ್ಟೇಟಸಲ್ಲಿ ಅಪ್ರೂವ್ಡ್ ಅಂತ ಇತ್ತಲ್ಲ, ಆ ಜಾಗದಲ್ಲಿ push to D B T, tax payers, pending ಅಂತ ಇರುತ್ತೆ. ಸ್ಟೇಟಸ್ that is ಸ್ಥಿತಿ, ನಿಮ್ಮ ಅಪ್ಲಿಕೇಶನ್ ಸ್ಥಿತಿ ಏನಾಗಿದೆ ಅಂತ. ಓಕೆನಾ? ಸೊ ಇದನ್ನು ಕನ್ಫರ್ಮ್ ಆಗಿ ನೀವು ಖಂಡಿತವಾಗ್ಲೂ ಚೆಕ್ ಮಾಡ್ಕೋಬೋದು, ಯಾಕಂದರೆ ನಿಮ್ಗೆ ಲೈವ್ ಆಗಿ ನಾನು ವೀಡಿಯೋ ಈ ಕ್ಷಣ ಮಾಡಿ ಹಾಕಿರುವಂಥದ್ದು. ಟ್ರೈ ಮಾಡಿ ನೀವು ಕೂಡ.